ಮನಸ್ಸಿಗೆ ಖುಷಿ ಆಗ್ತಾ ಉಂಟು, ಹಾಗಾಗಿ ವ್ಲಾಗ್ ಮಾಡುವ ಅಂತ ಆಯಿತು. ಮನಸ್ಸಿಗೆ ಖುಷಿ ಆಗುವಾಗ ನನಗೆ ಫಸ್ಟಿಗೆ ಆಗೋದು ವ್ಲಾಗ್ ಮಾಡುವ ಅಂತ. ಹಾಗೆ ಒಮ್ಮೊಮ್ಮೆ ಹಾಗೆ ಅಲ್ಲ, ಸಡನ್ ಆಗಿ ಒಮ್ಮೊಮ್ಮೆ ಖುಷಿ ಆಗ್ತದೆ ಅಲ್ಲ, ಒಮ್ಮೊಮ್ಮೆ ಸಡನ್ ಆಗಿ ದುಃಖ ಕೂಡ ಆಗ್ತದೆ. ಇವಾಗ ನಾನು ಏನು ಅಂದ್ಕೊಳ್ಳದೆ ಸಡನ್ ಆಗಿ ನನಗೆ ಖುಷಿ ಆಗ್ತಾ ಉಂಟು. ಖುಷಿಗೆ ರೀಸನ್ ಹೇಳ್ತೇನೆ ಏನು ಅಂತ. ಒಂದು ಗಾದೆ ಮಾತುಂಟಲ್ಲ, ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಅಂತ. ಹಾಗೆ ನನಗೆ ಕೂಡ ಹಾಗೆ ಆಯಿತು. ನಾನು ಒಂದು ಅಂದ್ಕೊಳ್ತಾ ಇದ್ದೆ, ಆದರೆ ಅದು ಆಯಿತು. ಹಾಗೆ ಖುಷಿ ಆಗ್ತಾ ಉಂಟು. ನಾನು ವ್ಲಾಗಲ್ಲಿ ಜಾಸ್ತಿಯಾಗಿ ಹೇಳಿದ್ದೆ ಅಲ್ವಾ, ನನ್ನ ಮೊಬೈಲ್ ಹಾಳಾಗಿದೆ ಅಂತ ಹೇಳಿದ್ದೆ. ನಾನು ತುಂಬ ಸಲ ಹೇಳಿದ್ದೆ ನಾನು ಮೊಬೈಲ್ ಹಾಳಾಗಿದೆ ನಂದು ಅಂತ. ಇವಾಗ ಕೂಡ ನಾನು ಅದೇ ಮೊಬೈಲಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದೇನೆ. ಆಯಿಲ್ ಬಿದ್ದು ಏನಾಗ್ತದೆ ಅಂತ ಹೇಳಿದರೆ, ನಾನಿವಾಗ ಮಾತಾಡ್ತಾ ಇದ್ದೇನಲ್ಲ, ಕೆಲವು ಸಲ ರೆಕಾರ್ಡ್ ಆಗೋದಿಲ್ಲ. ನಾನು ಈ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಿ ಕಟ್ ಮಾಡಿ ಆಮೇಲೆ ನಾನು ಚೆಕ್ ಮಾಡ್ತೇನೆ ವಾಯ್ಸ್ ಕರೆಕ್ಟ್ ಇದೆಯಾ ಅಂತ. ಇಲ್ಲದಿದ್ದರೆ ಪುನಃ ಪುನಃ ಒಮ್ಮೆ ಮಾತಾಡ್ತೇನೆ. ಹಾಗೆ ಹಾಗೆ ನನ್ನ ಮೊಬೈಲ್ ನಾನು ಅದನ್ನು ತೊಂದರೆ ಇಲ್ಲ, ಇರಲಿ ಹಾಗೆ ಅಂತ ಅಂದ್ಕೊಂಡೆ. ಯಾಕೆಂತ ಹೇಳಿದರೆ ನಾವೇನು ದೊಡ್ಡ ಯೂಟ್ಯೂಬರ್ ಏನಲ್ಲಲ್ಲ, ಹಾಗಾಗಿ ಮೊಬೈಲಿಗೆ ಇನ್ನೂ ಹಣ ಹಾಕೋದು ಬೇಡ ಅಂತ, ಇರಲಿ, ಇರುವಷ್ಟು ಸಮಯ ಅದು ಹೋಗಲಿ ಅಂತ ನಾನು ಅಂದ್ಕೊಂಡು ಹಾಗೆ ಇಟ್ಟಿದ್ದೆ ಇದನ್ನು. ಅಕ್ಲ ಹೋಗ್ತಾರ, ಅಕ್ಲ ಹೋಗ್ತಾರ, ಅಕ್ಲ ಬಿಡ್ಬೋದು. ಹಾಂ, ದಾಯ ವಿಡಿಯೋ. ಸರ್ಪ್ರೈಸ್ ಉಂಟು, ಸರ್ಪ್ರೈಸ್. ಎಂಕ್ ತುಕ ಇಂಚಲ ಏನ್ ತೂಪೆಗರ ತೂಕಯ ತುಕ ಅಕ್ಲ ಪಡ್ದಿಗನೆ ಹೊಸ ಮೊಬೈಲ್.
ಕೇಳಕ್ಕ ಬೇಲಂಡಿ ಐತ ಐತ ನಂಬರ್ ಇದ್ದರೆ ನಿಂಗೆ ಗೊತ್ತಾಗುತ್ತೆ.
ಹ್ಞೂ.
ನಂಬರ್ ಲೇಬರ್ ಐತೆ ಉಂಡತ್ತೆ ಆ ಪಟ್ಟೆ ಉಲೆ ಒಂಜಿ ನಂಬರ್ ಬರ್ಪುಜಿ ಐತಿ.
ಅವು ಆಪುಂಡಿ ಅವು ಇರೆ ಗೊತ್ತುಜಿ.
ಇಂಚ ಆಪುಜಿಂದ ಇಂಚ ಇನ್ನು ಎಂಚ ದೆಪ್ಪುನು?
ಒಂಜಿ ನಂಬರ್ ಓ ಓನೆ ಆಪುಜ.
ಇಂದ ಇದು ಪಾರುಂದುಲ.
ತಗೋ ಮೊಬೈಲ್ ತಗೋ.
ಉಂಡೆ.
ಸದೀತುಜಿ ದೀಪ ನಾನು ತಿಟ್ಟು ಪಾಡ್ಚ ಮೊಬೈಲ್ನೇ ಚಮ್ಮನ ಕೈಟ್ ಕೊರೊಡ್ಚಿ. ನೋಡಿ, ಹೀಗೆ ಆಗ್ತದೆ ಮೊಬೈಲ್ ಅವರದ್ದು.
ಕಾರ್ಲ ಕಂದಿನ.
ಅದೇ ಕಾರ್ಲ ಹೋಯ್ನಿ.
ಕಾರ್ಲ ಪಾಯಿಂಟ್ ಆತ್ಮ ಸೊತ್ತು ದಿಕ್ಕ ಮಾರದಿ.
ತುಕ ದಾದಡಿ ತಿಂದೆ ನಾ ಚಮ್ಮು ನಿಕ್ಕಿ ಮೊಬೈಲಾ ಇಂದು ಚಮ್ಮುಗು ನಾನು.
ಓ ತಮ್ಮಗೆ ಇಮ್ಮುದಾದ ರಿಪೇರಿ ಅನ್ಪಡೆ ತಮ್ಮು ಕೂಡ ಸರಿ ಮೊಬೈಲ್.
ಕೂಡ ನೀಕು 3000 ಖರ್ಚು ಉಂಡು.
ಮೊಬೈಲ್ ಸರಿ.
ಆಮೇಲೆ ದೆತ್ತಿಲ್ಲ ಇನ್ನೇನು ನಾ ಆಯ್ತಾಯ್ತು ಜ ಹಾಳು ಮಾಡ್ಪೆ. ಈರ್ ದೂರ, ಈರ್ ದೂರ ನಾ ಎನ್ನ ಫೋನ್ ಕೊರು. ಖುಷಿ ಖುಷಿ ಫೋನ್ ಕೊರು, ಫೋನ್ ಕೊರು ಖುಷಿ ಹಾಳು ಅನ್ಪುಡ್ಚಿ.
ಸಿಮ್ ಮಾಡು.
ಇದು ಎನ್ನ ನಂಬರ್ ನೆಟ್ ಬರುವ?
ಇನ್ನ ನಂಬರ್ಲ ಬರ್ಪುಜಿ.
ಹಾಂ.
ಎಂಚ ಬರ್ಪು ಇನ್ನೇ ನಾನು ಕಾಪಿ ಹಾಕೋಲತ್ತೆ.
ಹಾಂ, ತೂಕ.
ಖುಷಿಯಾಗಿದೆ ಯಾಕೋ ನಿನ್ನಿಂದಲೇ. ನೋಡಿ, ಇದು Y25, 28, sorry, Vivo Y28. ಇಷ್ಟ ಆಯ್ತು. ಸಮಿತಿಗೆ ನಂಜಾಗ್ತಾ ಉಂಟು, ನಿಮ್ಗೆ ಗೊತ್ತಾಗ್ತದೆ ಸಮಿತಿ ಅಲ್ವಾ ಸಮಿತಿ?
ಅಮ್ಮ ಪರಪೊ ನಿಂಗ್ಲೆ ಕೊಡ್ಲೆ.
ಹಾಂ, ಚಾದಿ ತಿಂದಲ್ಲ.
ಯಾನ್ ನೀ ತಾಯ ಗಾತ್ ಕ್ರಮೋಟ್ ಬಿಟ್ಟು.
ವೈರಸ್ ಹೋಗಿತ್ತು.
ನಾನು ಉಂಟು ಏರ್ ಬಡ್ಸ್ ಹೋಯ್ತು ನೋಡಿ. ಹಾಂ, ಇದು ಫ್ರೀ ತೆಗಣ. ಇದು ಏರ್ ಬಡ್ಸ್ ಫ್ರೀ ಸಿಕ್ಕಿದಂತೆ ಇದರಲ್ಲಿ.
ಕವರ್ಗೆ 500 ರೂಪಾಯಿ ಉಂಟು ಯಾರೆಲ್ಲ
ಓ ಕವರ್.
ಫೋನ್ ಕವರ್ಗೆ.
ಒಂದು
ಮಗ.
ಅಂದ ಇತ್ನೊಂದು ಆಲಾಪುಜಿ ಕವರ್ ಇತ್ನ ಇರ್ನ ಐಕ್ಲ ಪಾಡ್ಲೆ, ಆ ಮೊಬೈಲ್ಗಳ ಪಾಡ್ಲೆ. ಇಂದರದೆ ಪ್ಲೇ ಇಂಚ ಇಂಚದಿತ್ತು ಬರ. ಖುಷಿ ಅರೆ ಚಾತುಲೆ ಬಿಟ್ಟ. ಹ್ಞೂ, ನೋಡಿ, ಇದು ಫೋನ್ ಬ್ಯಾಕ್ ಈ ರೀತಿ ಬ್ರೌನ್ ಕಲರ್.
Black, black, black.
ಇನ್ನು ಸೆಟ್ ಮಾಡಬೇಕು ಹೀಗೆ. ಇನ್ನ ಫೋನ್ ಮುಟ್ಟಾರಲ್ಲಿ ಹಾಂ ಮುಟ್ಟಂಡ ಕೈತ ಗಂಟು ಬರುವೆ. ಪರ ಫೋನ್ ಲೆಜ್ಜಿ, ಹೊಸ ಫೋನ್ ಲೆಜ್ಜಿ, ಪೂರೆಲ್ಲ ಓಡು. ಇದು ನೋಡಿ ನನ್ನ ಫೋನ್. ಇದು ನಾನು ಇಲ್ಲಿವರೆಗೆ ಯೂಸ್ ಮಾಡ್ತಿದ್ದ ಫೋನ್. ಇದು ಕೂಡ ವಿವೋದೇ ಫೋನ್. ನೋಡಿ, ಇದು ಈ ಸೈಡೆಲ್ಲ ನೋಡಿ, ಇದೆಲ್ಲ ಆಯಿಲ್ ಬಿದ್ದಾದದ್ದು ಮೊನ್ನೆ. ಈ ಸೈಡ್ ಫುಲ್ ಹೋಗಿದೆ ಆಯಿಲ್ ಬಿದ್ದು. ಈ ಸೈಡ್ ನನಗೆ ಎಡಿಟ್ ಮಾಡುವಾಗ ಕರೆಕ್ಟಾಗಿ ಕಾಣಿಸೋದಿಲ್ಲ, ಬ್ಲ್ಯಾಕ್ ಹೊಡಿತದೆ ಇದರಲ್ಲಿ. ಇವಾಗ ಲೈಟ್ ಹೊಡಿತಿದ್ರು, ಎಡಿಟ್ ಮಾಡುವಾಗ ಬ್ಲ್ಯಾಕ್ ಹೊಡಿಯೋದು. ಮತ್ತು ಇದು ನೋಡಿ, ಇದು ಲೈನಿಂಗ್ಸ್ ಎಲ್ಲ ಬಂದು ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಆ್ಯಕ್ಚುಲಿ ಇದು ಹೋಗಿದೆ ಅಂತಲ್ಲ ತಂದದ್ದು, ಯಜಮಾನರ ಫೋನು ಡಿಸ್ಪ್ಲೇ ಹೋಯಿತು ಸಡನ್ನಾಗಿ. ಹಾಗಾಗಿ ಅದಕ್ಕೆ ಒಂದು 2-3 ಸಲ ಆಯಿತು ಆ ಡಿಸ್ಪ್ಲೇ ಚೇಂಜ್ ಮಾಡೋದು. ಹಾಗೆ ಇನ್ನು ಕಿರಿಕಿರಿ ಬೇಡ ಅಂತ ಅವರು ತೆಗ್ದದ್ದು ಅವರಿಗೋಸ್ಕರ. ಆದರೆ ಅದನ್ನು ನನಗೆ ಕೊಟ್ಟು ಈ ಫೋನು ಅವ್ರು ತಗೊಳ್ತಾರೆ. ಇನ್ನು ಈ ಫೋನ್ ಉಂಟಲ್ಲ, ಇನ್ನು ಇದನ್ನು ಅವರು ಯೂಸ್ ಮಾಡ್ತಾರೆ ನನ್ನ ಯಜಮಾನರು. ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹೊಸ ಮೊಬೈಲಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ನಿನ್ನೆ ಒಂದು 11, ನಾನು ಮಲಗುವಾಗ 12 ಗಂಟೆ ಆಗಿದೆ, 12 ಗಂಟೆ ಅಲ್ಲ, 1 ಗಂಟೆ ಆಗಿದೆ. ಈ ಮೊಬೈಲೆಲ್ಲ ಸೆಟ್ ಮಾಡಲಿಕ್ಕೆ ತುಂಬ ಹೊತ್ತಾಯಿತು. ನನ್ನ ಅಕೌಂಟ್ ಅದರಿಂದ ಇದಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಅದರಲ್ಲಿ ಕನಯ್ಯ ವ್ಲಾಗ್ ನನಗೆ ಮಿಸ್ ಆಯಿತು ಅಂತ ಆಗ್ತಾ ಉಂಟು. ಗೊತ್ತಿಲ್ಲ, ಕರೆಕ್ಟ್ ಆದರೆ ಅದರಲ್ಲಿ ವ್ಲಾಗ್ ಹಾಕ್ಲಿಕ್ಕೆ ಆಗ್ಬೋದು, ಇಲ್ಲದಿದ್ದರೆ ಆ ಚಾನಲ್ ಹೋಯಿತು ಅಂತ ಅಂದ್ಕೊಳ್ತೇನೆ ನಾನು. ಏನೋ ಬೈ ಚಾನ್ಸ್ ಆಗಿ ನನ್ನ ಹಳೆ ಮೊಬೈಲ್ ಇದ್ದದ್ದು ಫಸ್ಟ್ ನಾನು ಡಿಲೀಟ್ ಮಾಡಿದ್ದೆ. ಆಮೇಲೆ ಹೊಸ ಮೊಬೈಲಿಗೆ ಹಾಕುವಾಗ ಏನಾದರೂ ಕೂಡ ಬರೋದಿಲ್ಲ. ಏನೋ ಪುಣ್ಯಕ್ಕೆ SK family ಉಳೀತು, SK ಫ್ಯಾಮಿಲಿಗೆ ಏನಾಗಲಿಲ್ಲ. ಹಾಗೆ ನೋಡುವ, ಆದರೆ ಸರಿ ಆದರೆ ಅದರಲ್ಲಿ ಕಂಟಿನ್ಯೂ ಮಾಡುವ. ನನ್ನ ಫ್ರೆಂಡ್ ಒಬ್ಬರು ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ನೋಡುವ, ಅವರು ಸರಿ ಮಾಡಿ ಕೊಟ್ಟರೆ ಹಾಕುವ, ಇಲ್ಲದಿದ್ರೆ ಹೋಗ್ಲಿ, ಅದು ತೊಂದರೆ ಇಲ್ಲ. ಅದಷ್ಟು ನಿಮಗೆ ಬೇಸರ ಇಲ್ಲ ಚಾನಲ್ ಹೋದ್ರೆ ಸಹ. ಆದರೆ ಇದು ಹೋದರೆ ತುಂಬ ಬೇಸರ ಆಗ್ತಾ ಇತ್ತು. ಪುಣ್ಯಕ್ಕೆ ಇದೇನಾಗಲಿಲ್ಲ. ಹಾಗೆ ಬಯಸದೆ ಒಂದು ಮೊಬೈಲ್ ನನಗೆ ಸಿಕ್ಕಿತು. ಪಾಪ ಅವರ ಮೊಬೈಲ್ ಹಾಳಾಯಿತು ಸಡನ್ ಆಗಿ. ಅದಕ್ಕೆ ಎಷ್ಟು ಖರ್ಚು ಹಾಕುದು ಅಂತ 2-3 ಸಲ ಖರ್ಚು ಹಾಕಿದ್ರು. ಹಾಗಾಗಿ ಹೊಸ ಮೊಬೈಲ್ ತೆಗೆದ್ರು. ಮತ್ತೆ ಅವರಿಗಾಯ್ತು, ನಾನು ವೀಡಿಯೋಸ್ ಎಲ್ಲ ಮಾಡ್ತೇನಲ್ಲ, ಹೊಸ ಮೊಬೈಲ್ ನನಗೆ ಕೊಡುವ, ಹಳೆ ಮೊಬೈಲ್ ಪಾಪ ಅವ್ರು ಇಟ್ಕೊಂಡ್ರು. ನನಗೆ ಮಾತ್ರ ಬೇಸರ ಆಯ್ತು. ಅದರಲ್ಲಿ ತುಂಬ ನಾನು ಹೇಳಿದೆಲ್ಲ, ತೋರಿಸಿದೆಲ್ಲ ಲೈನ್ಸ್ ಎಲ್ಲ. ಹಾಗಾಗಿ ಅವರಿಗೆ ಸ್ವಲ್ಪ ದಿವಸ ಕಷ್ಟ ಆಗ್ಬೋದು ನೋಡುವಾಗೆಲ್ಲ. ತೊಂದರೆ ಇಲ್ಲ ಅಂತ ಹೇಳಿದ್ರು, ಇರ್ಲಿ ಅದು ಸಾಕು ಅಂತ. ಮತ್ತೆ ಅವರು ಡ್ಯೂಟಿಗೆಲ್ಲ ಹೋಗುವಾಗ ಮೊಬೈಲ್ ಹಾಳಾಗ್ತದೆ, ನಾವಾದ್ರೂ ಮನೆಯಲ್ಲೇ ಯೂಸ್ ಮಾಡೋದಲ್ಲ. ಹಾಗಾಗಿ ನಾನು ಮತ್ತೆ ಮಕ್ಕಳಿಗೆಲ್ಲ ಕೊಡೋದಿಲ್ಲ, ಹಾಗಾಗಿ ಸ್ವಲ್ಪ ಜಾಗೃತಿಯಾಗಿ ತೆಗೆದಿಡ್ಲಿಕ್ಕೆ ಆಗ್ತದೆ. ಹಾಗೆ ಬಯಸದೆ ಒಂದು ಮೊಬೈಲ್ ನನಗೆ ಸಿಕ್ಕಿತು. ನಾನು ನಿನ್ನೆ ಅಂದ್ಕೊಳ್ಳೇ ಇಲ್ಲ. ಇಲ್ಲದಿದ್ರೆ ನಾವು ಒಂದು ವಸ್ತು ತೆಗೆಯುವಾಗ ಫಸ್ಟಿಗೆ ಗೊತ್ತಿರ್ತದಲ್ಲ, ಆ ಹೊಸತೇನಾದ್ರೂ ಒಂದು ವಸ್ತು ಬರ್ತದೆ ಅಂತ. ಇದು ಗೊತ್ತಿಲ್ಲದೆ ನನಗೆ ಸಿಕ್ಕಿದ ವಸ್ತು. ಹಾಗೆ ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ಮಕ್ಕಳಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ದಿವಸ ಆಯ್ತು ಅವರಿಗೆ ಜ್ವರ ಬರುದು, ಎಡೆಡೆಗೆ ಜ್ವರ ಬರುದು. ನಾನು ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಹಾಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ರೆ ಯಾರಾದ್ರೂ ಫೋನ್ ಮಾಡಿ ಕೇಳ್ತಾರೆ, ಯಾರ ಬಗ್ಗೆ ಹೇಳಿದ್ದು, ಯಾರ ಬಗ್ಗೆ ಅಂತ. ಯಾರ ಬಗ್ಗೆ ಅಲ್ಲ, ನನಗೆ ಏನಾದ್ರೂ ಒಂದು ಒಳ್ಳೆ ವರ್ಡ್ ಸಿಕ್ಕಿದ್ರೆ ಅದನ್ನ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿ ಬಿಡ್ತೇನೆ. ಯಾವುದೋ ಒಂದು ನಿನ್ನೆ ಹಾಕಿದ್ದೆ, ಆಡಿರುವ ಮಾತು ಆಡಿದ ವ್ಯಕ್ತಿಗೆ ಗೊತ್ತಿರ್ಲಿಕ್ಕಿಲ್ಲ, ಕೇಳಿಸಿದವನಿಗೆ ನೆನಪಿರ್ಬೋದು ಅಂತ ಏನೋ ಹಾಕಿದ್ದೆ ನಾನು. ಅದು ಹಾಗೆ ಅಲ್ಲ, ಕೆಲವರು ಕೋಪದಲ್ಲಿ ಏನಾದ್ರೂ ಒಂದು ಹೇಳಿಬಿಡ್ತಾರಲ್ವಾ, ಅದನ್ನು ಕೇಳಿಸಿದ ವ್ಯಕ್ತಿ ಇರ್ತಾರಲ್ವಾ, ಅದನ್ನು ಯಾವತ್ತೂ ಮರೆಯೋದಿಲ್ಲ. ಅದು ಅವನ ಮನಸ್ಸಲ್ಲಿ ಹಾಗೆಯೇ ಕೊರಿತಾ ಇರ್ತದೆ, ಇವರು ನನಗೆ ಹೀಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ. ಅವರೇನೋ ಕೋಪದಲ್ಲಿ ಹೇಳಿರ್ಬೋದು, ಮರ್ತಿರ್ಬೋದು. ಆದ್ರೆ ಅದಕ್ಕೆ ಹೇಳುದು, ಒಬ್ಬರ ಬಗ್ಗೆ ನಾವು ಮಾತಾಡುವಾಗ ಸಿಟ್ಟಲ್ಲಿ ಪಟಕ್ ಅಂತ ಹೇಳಿ ಬಿಡುದಲ್ಲ, ಸ್ವಲ್ಪ ಆಲೋಚನೆ ಮಾಡಬೇಕು ಮಾತಾಡುವಾಗ. ಅದು ಅವರ ಲೈಫಲ್ಲಿ ಎಷ್ಟು ಪ್ರಭಾವ ಬೀರ್ತದೆ ಅಂತ. ಎಷ್ಟೋ ಜನರ ಲೈಫಲ್ಲಿ ಆ ರೀತಿ ಅದು ಎಫೆಕ್ಟ್ ಆಗಿದೆ. ಮತ್ತೆ ಗೊತ್ತಿಲ್ಲದೆ ಇನ್ನೊಬ್ಬರ ಬಗ್ಗೆ ಯಾವತ್ತೂ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಒಂದು ನಮಗೆ ಅವರ ಬಗ್ಗೆ ಗೊತ್ತಿರಬೇಕು. ಇವಾಗ ಏನಾದ್ರೂ ಒಂದು ನೀನು ಹಾಗೆ ಮಾಡಿದ್ಯಾ ಹೀಗೆ ಮಾಡಿದ್ಯಾ ಅಂತ ಹೇಳುವ ಮೊದಲುಂಟಲ್ಲ, ಫಸ್ಟ್ ಅವನದು ಮಾಡಿದನಂತ ಕನ್ಫರ್ಮ್ ಮಾಡಬೇಕು. ನಾವು ಹೇಳುವ ಮೊದಲು ಆ ವ್ಯಕ್ತಿ ಆ ರೀತಿ ಮಾಡಿರ್ಬೋದಾ ಅಂತ ನಾವು ಕನ್ಫರ್ಮ್ ಮಾಡಿ ಆಮೇಲೆ ಅವರ ಮೇಲೆ ಅಪವಾದ ಹಾಕ್ಬೇಕು. ಯಾಕೆಂತ ಹೇಳಿದ್ರೆ ಮಾತು ಮುತ್ತಿನಂತಿರ್ಬೇಕು ಅಂತ ಹೇಳ್ತಾರೆ. ಒಮ್ಮೆ ನಾವು ಮಾತಾಡಿದ್ದು ತಪ್ಪಿದ್ರುಂಟಲ್ಲ, ಅದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಮಾತಾಡುವ ಮೊದಲೇಯ ಆಲೋಚನೆ ಮಾಡಿ ಮಾತಾಡ್ಬೇಕು ಒಬ್ಬರ ಬಗ್ಗೆ ಮಾತಾಡುವಾಗ. ಸುಮ್ಮನೆ ಒಬ್ಬರ ಬಗ್ಗೆ ಅಪವಾದ ಹಾಕ್ಬಾರ್ದಲ್ವ. ಇದು ನಾನು ಮಾತಿಗೆ ಹೇಳಿದೆ, ಮಾತು ಮುತ್ತಿನಂತಿರಬೇಕು ಅಂತ. ಯಾಕೆ ಹಾಕಿದ್ರು ಅಂತ ನನಗೆ ಕಮೆಂಟ್ಸ್ ಮಾಡಿದ್ರು.
ಅದೆಲ್ಲ ಒಂದು ವರ್ಡ್ಸ್ ಅಲ್ವಾ? ಅದರಿಂದ ಎಲ್ಲ ಕಲಿಬೇಕಾದದ್ದು ತುಂಬ ಇದೆ ಅಂತ ವರ್ಡ್ಸಿಂದ. ಅದೊಂದು ಸಿಂಪಲ್ ವರ್ಡ್, ಮಾತು ಮುತ್ತಿನಂತಿರಬೇಕು ಅಂತ. ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋದ್ರೆ ಅದರಲ್ಲಿ ತುಂಬ ವಿಷಯಗಳಿರ್ತದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಮೊಬೈಲ್ ಸ್ವಲ್ಪ ಸರಿ ಮಾಡ್ಲಿಕ್ಕುಂಟು ನನಗೆ, ಕರೆಕ್ಟ್ ಆಗಲಿಲ್ಲ ನನಗೆ. ಇವಾಗ ಹಾಗೆ ಯಾವುದು ಕ್ಯಾಮರಾದಲ್ಲಿ ಕೂಡ ಆಪ್ಷನ್ ಕರೆಕ್ಟಾಗಿ ನಾನು ಇಡಲಿಲ್ಲ. ಯಾವುದೋ ರೆಕಾರ್ಡ್ ಮಾಡ್ತಾ ಇದ್ದೇನೆ, ಆನ್ ಮಾಡಿ ರೆಕಾರ್ಡ್ ಮಾಡ್ತಾ ಇದ್ದೇನೆ ಅಷ್ಟೇ. ಕರೆಕ್ಟಾಗಿ ಸೆಟ್ ಮಾಡಲಿಲ್ಲ, ಹಾಗಾಗಿ ಅದನ್ನೆಲ್ಲ ಸೆಟ್ ಮಾಡ್ಲಿಕ್ಕುಂಟು. ಹಾಗೆ ಕನೆಯ ವ್ಲಾಗ್ಸ್ ಸಿಕ್ಕಿದ್ರೆ ಸಿಗ್ತದೆ, ಇಲ್ಲದಿದ್ರೆ ಹೋಗ್ಲಿ, ಅದು ತೊಂದರೆ ಇಲ್ಲ. ಈ ಚಾನಲ್ ಉಂಟಲ್ಲ, ನನಗೆ ಮೇಯ್ನ್ ಆಗಿ ಬೇಕಾದದ್ದು ಇದೇ ಚಾನಲೇ. ಹಾಗೆ ಇನ್ನು ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಮಾತಾಡ್ತಾನೆ ಇನ್ನು. ನೋಡುವ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲದಿದ್ರೆ ಅದರ ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಒಂದು ವಿಷಯ ಇರ್ತದೆ ನನ್ನ ವ್ಲಾಗಲ್ಲಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.